ಎಲ್ರಿಗೂ ನಮಸ್ಕಾರ. ಇಂದು ನಾವು ಪ್ರಕೃತಿಯ ಮಧ್ಯದಲ್ಲಿರುವ ಅತ್ಯಂತ ಪವಿತ್ರ ಶಿವನ ಸ್ಥಳ ಆಂಧ್ರ ಪ್ರದೇಶದ Nandyal ಜಿಲ್ಲೆಯಲ್ಲಿರುವ ಎರ್ರೆಮಲೆ ಬೆಟ್ಟಗಳ ಮಧ್ಯೆ ಶಾಂತವಾಗಿ ನೆಲೆಸಿರುವ ಯಾಗಂಟಿಯ ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ನಮ್ಮ ಭಾರತದಲ್ಲಿ ಅನೇಕ ಶಿವನ ದೇವಾಲಯಗಳಿವೆ. ಆದರೆ ಯಾಗಂಟಿಯ ದೇವಾಲಯ ಅನೇಕ ವಿಶೇಷತೆಗಳನ್ನು ಹೊಂದಿದೆ. ಇಲ್ಲಿ ದೇವರು ಸ್ವಯಂಭುವು ರೂಪದಲ್ಲಿ ನಂದಿ ಪ್ರತಿಮೆ ಬೆಳೆಯುತ್ತಾ ಇರುವ ರಹಸ್ಯ, ಗುಹೆಗಳು ಪೌರಾಣಿಕ ಕಥೆಯ ಸಾಕ್ಷಿ, ಬೆಟ್ಟ ಪರ್ವತಗಳ ಮಧ್ಯೆ ಪ್ರಕೃತಿ ಸೌಂದರ್ಯ, ವರ್ಷಪೂರ್ತಿ ಬರುತ್ತಿರುವ ಪುಷ್ಕರಣಿಯ ನೀರು, ಈ ಎಲ್ಲ ಕಾರಣಕ್ಕೆ ಪ್ರತಿ ವರ್ಷ ಸಾವಿರಾರು ಭಕ್ತರು ಭೇಟಿ ಕೊಡುವ ಪ್ರಸಿದ್ಧ ಕ್ಷೇತ್ರವಾಗಿದೆ ಈ ಯಾಗಂಟಿ ಕ್ಷೇತ್ರ. ಈ ವಿಡಿಯೋದಲ್ಲಿ ಇದೆಲ್ಲದರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಯಾಗಂಟಿಗೆ ಹೇಗೆ ಹೋಗಬಹುದು ಎಂದು ನೋಡೋಣ. ರೈಲು ಮೂಲಕ ಹತ್ತಿರದ ಸ್ಟೇಷನ್ಗಳು Nandyal ಮತ್ತು ಧೋನ್. ಅಲ್ಲಿಂದ ಇಳಿದು ಟ್ಯಾಕ್ಸಿ ಅಥವಾ ಬಸ್ ಲಭ್ಯವಿರುತ್ತದೆ. ಅಲ್ಲಿಂದ ನೇರವಾಗಿ ಯಾಗಂಟಿ ಕ್ಷೇತ್ರಕ್ಕೆ ತಲುಪಬಹುದು. ಅಥವಾ ಬಸ್ ಮೂಲಕ ನಂದ್ಯಾಲದಿಂದ ಯಾಗಂಟಿಗೆ ನೇರ ಬಸ್ ಸಂಪರ್ಕವಿರುತ್ತದೆ. ಬನಗಾನಪಲ್ಲಿಯಿಂದ ಯಾಗಂಟಿಗೆ ನೇರ ಬಸ್ ಇರುತ್ತದೆ. ಬಸ್ ಸ್ಟ್ಯಾಂಡ್ನಿಂದ ದೇವಾಲಯಕ್ಕೆ ಹೋಗಲು ಕೇವಲ 5 ನಿಮಿಷ ಸಾಕು. ಬೆಂಗಳೂರಿನಿಂದ 330 ಕಿಲೋಮೀಟರ್, ಹೈದರಾಬಾದ್ನಿಂದ 300 ಕಿಲೋಮೀಟರ್, ಹಾಗೆ Kurnoolನಿಂದ 100 ಕಿಲೋಮೀಟರ್ ದೂರವಿರುತ್ತದೆ. ರಸ್ತೆಯುದ್ದಕ್ಕೂ ಬೆಟ್ಟ ಕಾಡುಗಳ ದೃಶ್ಯ ತುಂಬ ಸುಂದರವಾಗಿ ಕಾಣುತ್ತದೆ. ದೇವಾಲಯದ ಹತ್ತಿರ ಚಿಕ್ಕ ಲಾಡ್ಜ್ಗಳ ಸೌಲಭ್ಯ ಕೂಡ ಇದೆ. ಆದರೆ ಹೆಚ್ಚಿನ ಸೌಲಭ್ಯ ಬೇಕಾದರೆ Nandyal ಅಥವಾ ಬನಗಾನಪಲ್ಲಿಯಲ್ಲಿ ಉಳಿಯುವುದು ಉತ್ತಮ. ಇದೊಂದು ಗುಹಾಂತರ ದೇವಾಲಯವಾಗಿದ್ದು ಇಲ್ಲಿ ಮೊಬೈಲ್ ನೆಟ್ವರ್ಕ್ ಸರಿಯಾಗಿ ಸಿಗುವುದಿಲ್ಲ. ಹಾಗಾಗಿ ನಿಮ್ಮ ಬಳಿ ಕ್ಯಾಶ್ ತೆಗೆದುಕೊಂಡು ಹೋಗುವುದು ಉತ್ತಮ. ಒಬ್ಬರಿಗೆ 150 ರೂಪಾಯಿ ಟಿಕೆಟ್ ಇರುತ್ತದೆ. ಈ ಟಿಕೆಟನ್ನು ನೀವು ತೆಗೆದುಕೊಂಡರೆ ನೇರ ಗರ್ಭಗುಡಿಯಲ್ಲಿರುವ ಶಿವಲಿಂಗವನ್ನು ಮುಟ್ಟುವುದಕ್ಕೆ ನಿಮಗೆ ಅವಕಾಶವಿರುತ್ತದೆ. ದೇವಾಲಯದ ಮುಖ್ಯ ಪ್ರದೇಶಗಳು. ಯಾಗಂಟಿಗೆ ಬಂದವರು ಈ ಸ್ಥಳಗಳನ್ನು ತಪ್ಪದೇ ನೋಡಬೇಕು. ಮೂಲ ದೇವಾಲಯ ಉಮಾ ಮಹೇಶ್ವರನ ದರ್ಶನ, ಬೆಳೆಯುವ ನಂದಿ, ಪುಷ್ಕರಣಿ, ವೆಂಕಟೇಶ್ವರ ಗುಹೆ, ಅಗಸ್ತ್ಯ ಗುಹೆ, ಎರ್ರಮಲೆ ಬೆಟ್ಟ ದರ್ಶನ, ಸುತ್ತಮುತ್ತಲಿನ ಚಿಕ್ಕ ಚಿಕ್ಕ ದೇವಾಲಯಗಳು. ಈ ದೇವಾಲಯದ ಬಳಿ ಇರುವ ಈ ಸುಂದರ ಪುಷ್ಕರಣಿ, ಇದರಲ್ಲಿ ನೀರು ಗುಹೆಯೊಳಗಿಂದಲೇ ಬರುತ್ತದೆ. ವರ್ಷಪೂರ್ತಿ ನೀರು ಬರುತ್ತಿರೋದು ಇದರ ವಿಶೇಷತೆ. ಈ ನೀರು ಶುದ್ಧ ಮತ್ತು ಔಷಧೀಯ ಗುಣಗಳನ್ನು ಹೊಂದಿದೆ. ಇಲ್ಲಿರುವ ಬಸವಣ್ಣನ ಬಾಯಿಂದ ನೀರು ಬರುತ್ತದೆ. ಈ ನೀರು ಎಲ್ಲಿಂದ ಬರುತ್ತದೆ ಎಂದು ಈವರೆಗೂ ತಿಳಿದು ಬಂದಿಲ್ಲ. ಇದೊಂದು ವಿಸ್ಮಯಕಾರಿ ಸಂಗತಿ ಕೂಡ ಹೌದು. ಈ ಪುಷ್ಕರಣಿಯ ನೀರನ್ನು ಕೇವಲ ಸ್ನಾನಕ್ಕೆ ಮಾತ್ರ ಬಳಸಬೇಕು.
ನೀರು ಕಿತ್ತಾವಲು ರಾಲೆ.
ಪುಷ್ಕರಣಿಯನ್ನು ನೋಡಿದ ನಂತರ ನಾವೀಗ ಉಮಾಮಹೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ಬರುತ್ತೇವೆ. ಇಲ್ಲಿ ಶಿವ ಹಾಗೂ ಪಾರ್ವತಿ ಒಂದೇ ಶಿಲೆಯಲ್ಲಿ ರೂಪುಗೊಂಡಿರುವುದರಿಂದ ಈ ದೇವಾಲಯ ಅತ್ಯಂತ ಅಪರೂಪದ ವಿಶಿಷ್ಟತೆಯನ್ನು ಹೊಂದಿದೆ. ಭಕ್ತರು ಇಲ್ಲಿ ದಾಂಪತ್ಯ ಸುಖ, ಕುಟುಂಬ ಐಕ್ಯತೆಗಾಗಿ ಪ್ರಾರ್ಥಿಸಲು ಬರುತ್ತಾರೆ. ಪೌರಾಣಿಕ ಕಥೆಯ ಪ್ರಕಾರ ಇಲ್ಲಿ ಋಷಿ ಅಗಸ್ತ್ಯರು ಇಲ್ಲಿ ವೆಂಕಟೇಶ್ವರನ ಮೂರ್ತಿ ಪ್ರತಿಷ್ಠೆ ಮಾಡುವ ಪ್ರಯತ್ನ ಮಾಡಿದರು. ಆದರೆ ಆ ವಿಷ್ಣು ಮೂರ್ತಿ ಶಿವರೂಪಕ್ಕೆ ಪರಿವರ್ತನೆಗೊಂಡು ಉಮಾಮಹೇಶ್ವರನಾಗಿ ನೆಲೆಸಿದರು. ಈ ಘಟನೆಗೆ ಸಂಬಂಧಪಟ್ಟಂತೆ ಇಂದಿಗೂ ಇಲ್ಲಿ ವೆಂಕಟೇಶ್ವರನ ಗುಹೆ ಇದೆ. ಉಮಾಮಹೇಶ್ವರನ ಸ್ವಾಮಿ ದರ್ಶನದ ನಂತರ ನಾವು ಆ ವೆಂಕಟೇಶ್ವರನ ಗುಹೆಗೆ ಹೋಗೋಣ.
ॐ नमः शिवाय, ॐ नमः शिवाय, हर हर भोले नमः शिवाय। शिवाय ॐ नमः शिवाय, हर हर भोले ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ.
ನಾವಿಲ್ಲಿ ಮುಖ್ಯ ಉಮಾಮಹೇಶ್ವರ ಸ್ವಾಮಿ ದರ್ಶನದ ನಂತರ ಶಿವಲಿಂಗಗಳು, ವೀರಭದ್ರ ಸ್ವಾಮಿ ಹಾಗೂ ಅಭಯ ಆಂಜನೇಯ ಸ್ವಾಮಿಯನ್ನು ಸಹ ನಾವು ಕಾಣಬಹುದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ.
ಈಗ ನಾವು ನೋಡುತ್ತಿರುವ ಈ ಯಾಗಂಟಿಯ ನಂದಿ ದಿನೇ ದಿನೇ ಬೆಳೆಯುತ್ತಿದೆ ಎಂದು ಎಲ್ಲರೂ ನಂಬುತ್ತಾರೆ. ಹೌದು, ವಿಜ್ಞಾನಿಗಳು ಅಧ್ಯಯನ ಮಾಡಿದ್ದಾರೆ. ಆದರೆ ಇದಕ್ಕೆ ಏನು ಕಾರಣ ಎಂದು ಇಂದಿಗೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಭಕ್ತರ ಪ್ರಕಾರ ಈ ನಂದಿಯ ಹಿಂದೆ ದೊಡ್ಡದಾಗೋಕೆ ಜಾಗ ಬಿಡಬೇಕೆಂದು ನಂದಿಯ ಹಿಂದೆ ಇರುವ ಗೋಡೆಯನ್ನು ತೆಗೆದು ಹಾಕಿದ್ದಾರೆ. ಇದು ಯಾಗಂಟಿಯ ವಿಶ್ವ ಪ್ರಸಿದ್ಧ ರಹಸ್ಯ. ಈ ನಂದಿ ಪಕ್ಕದಲ್ಲಿ ಇನ್ನೊಂದು ಸುಂದರ ಚಿಕ್ಕ ಪುಷ್ಕರಣಿ ಕಾಣಸಿಗುತ್ತದೆ.
ಪ್ರಕೃತಿಯ ಮಧ್ಯದಲ್ಲಿರುವ ಈ ದೇವಸ್ಥಾನ ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಡುತ್ತದೆ. ಯಾಗಂಟಿಯಲ್ಲಿ ಮಹಾಶಿವರಾತ್ರಿ, ಕಾರ್ತಿಕ ಮಾಸ, ಯುಗಾದಿ, ದೀಪಾವಳಿ ಹಬ್ಬಗಳಲ್ಲಿ ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಬರುತ್ತಾರೆ. ಈ ದಿನಗಳಲ್ಲಿ ದೇವಸ್ಥಾನದ ಸುತ್ತ ರಂಗೋಲಿ, ದೀಪಾಲಂಕಾರಗಳಿಂದ ಕಂಗೊಳಿಸುತ್ತವೆ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ನಾವೀಗ ಉಮಾ ಮಹೇಶ್ವರನ ದರ್ಶನ ಹಾಗೂ ನಂದಿಯ ದರ್ಶನದ ನಂತರ ದಾರಿಯಲ್ಲಿ ಅಭಯ ಆಂಜನೇಯ ದರ್ಶನ ಕೂಡ ಮಾಡಿ ನಂತರ ಶಿವನ ಗುಹೆಗೆ ಹೋಗ್ತೀವಿ. ಈ ಶಿವನ ಗುಹೆಗೆ ಹೋಗಲು ಚಿಕ್ಕ ಚಿಕ್ಕ ಮೆಟ್ಟಿಲುಗಳಿದ್ದು ತುಂಬ ಜಾಗ್ರತೆಯಿಂದ ಹೋಗಬೇಕಾಗುತ್ತದೆ. ಈ ಗುಹೆಯೊಳಗಿನ ಶಿವನಿಗೆ ನೀವು ಕರ್ಪೂರದ ದೀಪಗಳನ್ನು ಹಚ್ಚಿ ಹಾಗೆ ಅಭಿಷೇಕ ಕೂಡ ಮಾಡಬಹುದು. ಈ ಗುಹೆಯೊಳಗೆ ತುಂಬ ಕತ್ತಲಿಂದ ಕೂಡಿದ್ದು ಚಿಕ್ಕ ಬೆಳಕಿನಲ್ಲಿ ತುಂಬ ಸುಂದರವಾಗಿ ಕಾಣಿಸುತ್ತದೆ. ಶಿವಲಿಂಗವನ್ನು ದರ್ಶನ ಮಾಡಿದ ಕ್ಷಣ ಸಾರ್ಥಕವೆನಿಸುತ್ತದೆ.
ಇಲ್ಲಿನ ಧಾರ್ಮಿಕ ಮಹತ್ವ: ಇಲ್ಲಿ ಪ್ರಾರ್ಥನೆ ಮಾಡಿದರೆ ಕಲಹ ದೂರವಾಗುತ್ತದೆ, ದಾಂಪತ್ಯ ಸುಖ ದೊರೆಯುತ್ತದೆ. ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಿದರೆ ಫಲ ಕೊಡುತ್ತದೆ. ಮನಃಶಾಂತಿ, ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತದೆ. ಎಲ್ಲರೂ ಒಂದು ಬಾರಿ ಬರಬೇಕಾದ ಸ್ಥಳ.
ಆದೆ ಅನಂತ ಶಿವ. ಆದೆ ಅನಂತ ಶಿವ.
ಶಿವನ ಗುಹೆಯ ದರ್ಶನದ ನಂತರ ನಾವು ವೆಂಕಟೇಶ್ವರನ ಗುಹೆಯ ದರ್ಶನಕ್ಕೆ ಹೋಗ್ತೀವಿ. ದೇವಸ್ಥಾನದ ಇತಿಹಾಸ ವಿಜಯನಗರ ಸಾಮ್ರಾಜ್ಯದ ರಾಜರು ಹರಿಹರ ಬುಕ್ಕರ ಕಾಲಕ್ಕೆ ಸೇರುತ್ತದೆ. ಮಾತ್ರವಲ್ಲ, ಶ್ರೀಕೃಷ್ಣ ದೇವರಾಯರು ಇಲ್ಲಿ ಯಾಗಂಟಿಗೆ ಭೇಟಿ ನೀಡಿ ದೇವಾಲಯದ ಅಭಿವೃದ್ಧಿಗೆ ಸಹಾಯ ಮಾಡಿದ್ದಾರೆ ಎಂದು ಶಾಸನಗಳು ಹೇಳುತ್ತವೆ. ಇಲ್ಲಿನ ದೈವಿಕ ಅನುಭವ: ಪವಿತ್ರವಾದ ಗಾಳಿ, ಶಿವನ ಮಂತ್ರದ ಧ್ವನಿ, ಪಕ್ಷಿಗಳ ಕೂಗು, ಬೆಟ್ಟದ ಮೌನ ಎಲ್ಲವೂ ಸೇರಿ ಮನಸ್ಸಿಗೆ ಅದ್ಭುತ ಶಾಂತಿ ಕೊಡುತ್ತದೆ. ಅದಕ್ಕಾಗಿ ಅನೇಕ ಜನ ವರ್ಷಕ್ಕೆ ಕನಿಷ್ಠ ಒಂದು ಬಾರಿಯಾದರೂ ಬರುತ್ತಾರೆ. ನನಗೆ ಇದು ವೈಯಕ್ತಿಕವಾಗಿ ತುಂಬಾ ಅತ್ಯಂತ ಮನಸ್ಸಿಗೆ ಇಷ್ಟವಾದಂಥ ಸ್ಥಳ.
ವೆಂಕಟೇಶ್ವರ ಸ್ವಾಮಿ ಗುಹೆಯ ನಂತರ ನಾವು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ತಪಸ್ಸು ಮಾಡಿದ ಸ್ಥಳವನ್ನು ನಾವು ನೋಡಬಹುದು. ಈ ಸ್ಥಳಕ್ಕೆ ಕೂಡ ನಾವು ಮೆಟ್ಟಿಲುಗಳನ್ನು ಹತ್ತಿ ಗುಹೆಯೊಳಗೆ ಹೋಗಬೇಕು. ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿ ತಪಸ್ಸು ಮಾಡಿದ ಸ್ಥಳ ಹಾಗೂ ಶಿವಲಿಂಗವನ್ನು ನಾವು ಕಾಣಬಹುದು. ಯಾಗಂಟಿ ಕ್ಷೇತ್ರ ಇತಿಹಾಸ, ಪೌರಾಣಿಕತೆ, ಪ್ರಕೃತಿ, ವೈಜ್ಞಾನಿಕ ರಹಸ್ಯ, ಭಕ್ತಿ, ಶ್ರದ್ಧೆ ಇವೆಲ್ಲವನ್ನೂ ಒಂದೇ ಸ್ಥಳದಲ್ಲಿ ಹೊಂದಿರುವ ಅದ್ಭುತ ಕ್ಷೇತ್ರ. ನೀವು ಒಮ್ಮೆಯಾದರೂ ನಿಮ್ಮ ಕುಟುಂಬದೊಂದಿಗೆ ಈ ಪವಿತ್ರ ಸ್ಥಳಕ್ಕೆ ಭೇಟಿ ಕೊಟ್ಟು ನೋಡಿ. ನಿಮ್ಮ ಜೀವನದಲ್ಲಿ ಮರೆಯಲಾಗದ ಅನುಭವವನ್ನು ನೀಡುತ್ತದೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ.
आदे अनंत शिव। आदे अनंत शिव।
ಯಾಗಂಟಿಯಿಂದ ಕೇವಲ 71 ಕಿಲೋಮೀಟರ್ ದೂರದಲ್ಲಿರುವ ಮಹಾನಂದೀಶ್ವರ ಅಥವಾ ಮಹಾನಂದಿ ಕ್ಷೇತ್ರಕ್ಕೂ ಕೂಡ ಭೇಟಿ ಕೊಡಿ. ಮತ್ತೆ ಮುಂದೆ ಒಂದು ಹೊಸ ಕ್ಷೇತ್ರದ ಪರಿಚಯದೊಂದಿಗೆ ಬರುತ್ತೇನೆ. ಮತ್ತೆ ಸಿಗೋಣ. ಧನ್ಯವಾದ. ಓಂ ನಮಃ ಶಿವಾಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.